ಹಾಯ್ ಫ್ರೆಂಡ್ಸ್, ನನಗೊಂದು ನೆಗೆಟಿವ್ ಕಮೆಂಟ್ ಬಂದಿದೆ ಫ್ರೆಂಡ್ಸ್. ಇದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕಂದರೆ ಇವತ್ತಿದು ನನಗೆ ಬಂದಿದೆ, ನಾಳೆ ನಿಮಗೆ ಬರುತ್ತೆ. ಇವಳ ಕಮೆಂಟಲ್ಲಿ ಏನಿದೆ ಅಂದರೆ, ಸಪೋರ್ಟ್ ಮಾಡಿ ಅಂತೀರಾ, ಆದರೆ ನಿಮ್ಮ ಚಾನೆಲ್ ಶಾರ್ಟ್ ನೋಡದೆ ಕಂಪ್ಲೀಟ್ ಕಂಪ್ಲೀಟ್ ಬೇರೆಯವರ ಶಾರ್ಟ್ ಅಪ್ಲೋಡ್ ಮಾಡಿದ್ರ. ಏನಿದು ಒಂದು ಶಾರ್ಟ್ಗೆ ಇವಳು ಇಷ್ಟೊಂದು ಜಡ್ಜ್ಮೆಂಟ್ ಮಾಡ್ತಾಳಲ್ಲ ಅಂದರೆ, ಅಷ್ಟೊಂದು 2 ತಿಂಗಳಿಂದ ಅಷ್ಟೊಂದು ವೀಡಿಯೋ ಮಾಡಿದ್ದೀನಿ, ಅದರಲ್ಲಿ ಯಾವುದು ನೆಗೆಟಿವ್ ಇದೆ ಅಂತ ಅದನ್ನ ಹುಡ್ಕೊಂಡು ಬಿಟ್ಟು ಬಂದಿದ್ದಾಳೆ ಇವಳು. ಇವಳಿಗೆ ಎಷ್ಟು ಕೊಬ್ಬಿರಬೇಡ ಹೇಳಿ. ನನ್ನ ಚಾನೆಲಲ್ಲಿ ನಾನು ಸ್ವಂತವಾಗಿ ಮಾಡಿರುವ ವೀಡಿಯೋ ಸುಮಾರಿದೆ. ಸುಮಾರು ಕುಕ್ಕಿಂಗ್ ವೀಡಿಯೋ ಮಾಡಿದ್ದೀನಿ ಮತ್ತು ಸಿಂಗಿಂಗ್ ವೀಡಿಯೋ ಮಾಡಿದ್ದೀನಿ. ನೀನು ಸಿಂಗಿಂಗ್ ಯಾರು ಕೇಳ್ತಾರೆ ಅಂತ ಹೇಳ್ತಾಳೆ. ಎಂಥ ಕೆಟ್ಟ ಮನಸ್ಥಿತಿ ಫ್ರೆಂಡ್ಸ್ ಈ ಥರ ಕಮೆಂಟ್ ಮಾಡೋರಿಗೆ. ಶ್ರುತಿ, ನಿನಗೆ ಸಪೋರ್ಟ್ ಮಾಡೋದಿದ್ರೆ ಮಾಡು, ಇಲ್ಲಾಂದರೆ ಸುಮ್ಮನಿರ್ಬೇಕು ತಾನೇ. ನನ್ನ ಚಾನೆಲ್ ಬಗ್ಗೆ ಜಡ್ಜ್ ಮಾಡೋಕ್ಕೆ ಬರ್ತೀಯಲ್ಲ, ಫಸ್ಟಿಂದ 2 ಮಂತಿಂದ ಸ್ವಲ್ಪ ನೋಡ್ಕೊಂಡು ಬಾ ಎಲ್ಲ ವೀಡಿಯೋಗಳನ್ನು. ನನ್ನ ಶಾರ್ಟ್ ವೀಡಿಯೋ, ನನ್ನ ಲಾಂಗ್ ವೀಡಿಯೋ ನೋಡದೆ ಯಾವುದೋ ನೋಡಿಬಿಟ್ಟು ನೀನು ಜಡ್ಜ್ ಮಾಡ್ತೀಯಲ್ಲ, ನಿಜವಾಗ್ಲೂ ಹೇಳ್ತೇನೆ, ನಿನ್ನಷ್ಟು ಕೆಟ್ಟ ಮನಸ್ಥಿತಿಯ ಯೂಟ್ಯೂಬರ್ ನಿನ್ನದು ಇನ್ನೊಂದು ಚಾನೆಲ್ ಇದೆ ಅಂತ ಗೊತ್ತು ನನಗೆ, ಅದು ರನ್ನಿಂಗಲ್ಲಿಲ್ಲ, ಅದಕ್ಕೋಸ್ಕರ ನೀನು ಹೊಟ್ಟೆ ಕಿಚ್ಚಿಂದ ಬಂದಿದ್ಯಾ ಅಂತಲೂ ಗೊತ್ತು ನನಗೆ. ಆದರೂ ಹೇಳ್ತೀನಿ, ಈ ಥರ ಕಮೆಂಟೆಲ್ಲ ನಾನು ಹೆದರೋದಿಲ್ಲ. I don't care, okay? ಯಾಕಂದರೆ ನನಗೆ ಗೊತ್ತು, ನಾನು 1K subscribe ಆಗಿರೋ ಚಾನೆಲ್ ಇದು. ನಿನ್ನೆ ಮೊನ್ನೆ ತಾನೇ 1K ಆಗಿದೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್. ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ಒಂದೊಂದು ವೀಡಿಯೋ ಮಾಡೋಕ್ಕೂ ಎಡಿಟಿಂಗ್ ಮಾಡೋಕ್ಕೂ ತುಂಬ ಕಷ್ಟಪಟ್ಟಿದ್ದೀನಿ. ನಾನು ಹಾಡಿರೋ ಹಾಡು ನನ್ನ ಸ್ವಂತ ವಾಯ್ಸ್, ಗೊತ್ತಾಯ್ತಾ? ಒಬ್ಬರು ಸಿಂಗರ್ಸಿಗೆ ಎಷ್ಟು ಹರ್ಟ್ ಆಗುತ್ತೆ ಅಂದರೆ, ನಿಮ್ಮ ಸಾಂಗ್ ಯಾರು ಕೇಳ್ತಾರೆ ಅಂತ ಹೇಳುವಾಗ ಎಷ್ಟು ಹರ್ಟ್ ಆಗುತ್ತೆ ಅಂದರೆ ನಿನಗೆ ಅದರ ವ್ಯಾಲ್ಯೂ ಏನು ಗೊತ್ತು? ನಾನು ಸ್ವಂತವಾಗಿ ಹೇಳ್ತೀನಿ, ನಾನು ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಹಾಡೋಕ್ಕೆ ಕಲ್ತಿರೋದು. ನನಗೆ ಸಾಕಷ್ಟು ಬಹುಮಾನಗಳು ಸಿಕ್ಕಿವೆ ಸಿಂಗಿಂಗಲ್ಲಿ. ನಂಗೆ ನನ್ನ ಸಾಂಗ್ನ ಇಷ್ಟಪಡೋರು ಸುಮಾರು ಜನ ಇದ್ದಾರೆ. ನಿನ್ನ ಸಪೋರ್ಟ್ ಅವಶ್ಯಕತೆ ಇಲ್ಲವೇ ಇಲ್ಲ ನನಗೆ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ, ಬಟ್ ಅದಕ್ಕಿಂತ ಜಾಸ್ತಿ ಕೋಪನೂ ಬರುತ್ತೆ, ಸಿಟ್ಟು ಬರುತ್ತೆ. ಅದಕ್ಕೋಸ್ಕರ ನಾನು ನಿನಗೆ ಈ ವಿಡಿಯೋದಲ್ಲಿ ನಾನು ನಿನ್ನ ಟಾಪಿಕ್ ತೆಗಬೇಕಾಯ್ತು. ಯಾಕಂದರೆ ನಿಮ್ಮಂಥವರು ಇನ್ನೊಬ್ರಿಗೂ ಹರ್ಟ್ ಮಾಡೋಕ್ಕೆ ಹೋಗ್ತೀರ, ಪಾಪ ಅವರು ಎಷ್ಟು ಕಷ್ಟಪಟ್ಕೊಂಡು ವಿಡಿಯೋ ಮಾಡಿರ್ತಾರೆ. ನಿಮ್ಮಂಥ ನೆಗೆಟಿವ್ ಮೈಂಡ್ ಅವರಿಂದ ಅವರು ಬ್ಯಾಕ್ ಸ್ಟೆಪ್ ಇಡೋ ಚಾನ್ಸಸ್ ಇರುತ್ತೆ. ಶ್ರುತಿ, ಇದು ಸೋಷಿಯಲ್ ಮೀಡಿಯಾ, ಅರ್ಥ ಆಯ್ತಾ? ಇಲ್ಲಿ ಹೆಣ್ಮಕ್ಳು ಡೀಟೇಲ್ಸ್ ಹಾಕಬೇಕಾದ್ರೆ ನೋಡ್ಕೊಂಡು ಹಾಕ್ತಾರೆ. ಕೆಲವರಿಗೆ ಅನುಕೂಲ ಇದೆ, ಕೆಲವರಿಗೆ ಅನುಕೂಲ ಇರಲ್ಲ. ಸಪೋರ್ಟ್ ಮಾಡೋರು ಮಾಡೇ ಮಾಡ್ತಾರೆ.
ಹಾಗೆ ನಂಗೆ ಸಪೋರ್ಟ್ ಮಾಡಿರೋರಿಗೆ ತುಂಬ thanks. ನನಗೆ 1K ಆಗಿರೋದ್ರಿಂದ 2 ಮಂತಲ್ಲಿ ತುಂಬ ಖುಷಿಯಾಗಿದೆ. ಇದಕ್ಕೆಲ್ಲ ನೀವೇ ಕಾರಣ. ನಂಗೆ ಸಪೋರ್ಟ್ ಮಾಡಿರೋ ಪ್ರತಿಯೊಬ್ಬರಿಗೂ ನಾನು ತುಂಬ thanks ಹೇಳ್ತೀನಿ. ನಂಗೆ ತುಂಬ ಇಷ್ಟಪಡ್ತೀರಂತ ಗೊತ್ತು ನೀವೆಲ್ಲ. ನಿಮ್ಮ ಲೈವಿಗೆಲ್ಲ ಬರ್ಬೇಕಾದ್ರೆ ತುಂಬ ಚೆನ್ನಾಗಿ ಮಾತಾಡ್ತೀರಾ, ರೆಸ್ಪೆಕ್ಟ್ ಕೊಡ್ತೀರಾ, ಫ್ರೆಂಡು ತಂಗಿ ಒಳ್ಳೆ ಬಾಂಧವ್ಯ ನಿಮ್ಮದು. ತುಂಬ thanks.